ಹರೇ ಶ್ರೀನಿವಾಸ. ವರವೈಕುಂಠದಿ ಬಂದವಗೆ, ವರಗಿರಿಯಲಿ ಸಂಚರಿಸುವವಗೆ, ವರಹದೇವರ ಅನುಸರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿರುವವಗೆ ಮಂಗಳಂ ಜಯ ಮಂಗಳಂ. ಸರಸದಿ ಬೇಟೆಗೆ ಹೊರಟವಗೆ, ಸರಸಿಜಾಕ್ಷಿಯಳ ಕಂಡವಗೆ, ಮರುಳಾಟದಿ ತಾಪರವಶನಾಗುತ ಕೊರವಿ ವೇಷವ ಧರಿಸಿರುವವಗೆ ಮಂಗಳಂ ಜಯ ಮಂಗಳಂ. ಗಗನರಾಜಪುರಕ್ಕೋದವಗೆ, ಬಗೆ ಬಗೆ ನುಡಿಗಳ ನುಡಿದವಗೆ, ಅಗವಾಸಿಗೆ ನಿನ್ನ ಮಗಳನ್ನು ಕೊಡು ಎಂದು ಗಗನರಾಜ ಸತಿ ಹೇಳ್ದವಗೆ ಮಂಗಳಂ ಜಯ ಮಂಗಳಂ. ತನ್ನ ಕಾರ್ಯತ ಮಾಡ್ದವಗೆ, ಇನ್ನೊಬ್ಬರ ಹೆಸರ ಹೇಳ್ದವಗೆ, ಮುನ್ನ ಮದುವೆಯ ನಿಶ್ಚಯವಾಗಿರಲು ತನ್ನ ಬಳಗತ ಕರೆಸಿರುವವಗೆ ಮಂಗಳಂ ಜಯ ಮಂಗಳಂ. ಎತ್ತಿ ನಿಬ್ಬಣ ಹೊರಟವಗೆ, ನಿತ್ಯ ತೃಪ್ತನಾಗಿರುವವಗೆ, ಉತ್ತರಾಣಿಯ ಓಗರನುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ. ಒದಗಿ ಮುಹೂರ್ತಕ್ಕೆ ಬಂದವಗೆ, ಸದಯ ಹೃದಯನಾಗಿರುವವಗೆ, ಮುದದಿಂದಲಿ ಶ್ರೀ ಪದುಮಾವತಿಯನ್ನು ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ. ಕಾಂತೆಯಿಂದ ಸಹಿತಾದವಗೆ, ಸಂತೋಷದಿ ಕುಳಿತಿರುವವಗೆ, ಸಂತಸ ಶ್ರೀಮದಾನಂತಾಧೀಶಗೆ, ಶಾಂತಮೂರುತಿ ಸರ್ವೋತ್ತಮಗೆ ಮಂಗಳಂ ಜಯ ಮಂಗಳಂ. ಮಂಗಳಂ ಜಯ ಮಂಗಳಂ. ಮಂಗಳಂ ಜಯ ಮಂಗಳಂ.